ಮಾಡ್ತಾಯಿದ್ದೀನಿ. ಇವರು ಮೇಡಮರು ಏನು ಮಾಡ್ತಾಯಿದ್ದೀರಿ ಫೋನಲ್ಲಿ? ಬಿಸಿಲು ಬಡಿಬಾರ್ದಲ್ಲ, ಅದಕ್ಕಾಗಿ. ಗುಲಾಬಿ ನೋಡಿ ಯಾವ ಥರ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ಮುಚ್ಚಳ ಮುಚ್ಚ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಬೆಳಗ್ಗೆ 10 ಗಂಟೆಗೆ ಹೋದದ್ದು, ಕರೆಂಟ್ ಬಂದಿಲ್ಲ. ಎಷ್ಟಾಯಿತು ಟೈಮ್ ಸರ್? ನೋಡಿ, 3 ಗಂಟೆ ಆಯಿತು. ಮಧ್ಯಾಹ್ನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಗೋಧಿ ಹಸನು ಮಾಡಿದೆ. ಇವು ಕೆಳಗಿನೂ ಅಷ್ಟು ಗೋಧಿ ಹಸನು ಮಾಡಿದೆ. ಇವೊಂದಿಷ್ಟದಾವು, ಇನ್ನೊಂದು 2 ದಿನ ಆಗುತ್ತೆ. ತುಂಬ ಅಂದರೆ ತುಂಬ ಗಲೀಜದಾವು ಫ್ರೆಂಡ್ಸ, ಸಾಕಾಗಿ ಹೋಯ್ತು ಇವತ್ತು. ಅದಕ್ಕಾಗಿ ವಿಡಿಯೋನ ಲೇಟ್ ಮಾಡಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವರು ಮೇಡಮರು ಏನು ಮಾಡ್ತಾಯಿದ್ದೀರಿ ಫೋನಲ್ಲಿ? ಹಾಂ, ಎಕ್ಸಾಮ್ ಬರೆದು ಬಂದರೆ ಹೇಗಾಯ್ತು ಎಕ್ಸಾಮ? ಅಡ್ಡಿ ಇಲ್ಲ ನೋಡಿ. ಎಕ್ಸಾಮ್ ಬರೆದು ಬಂದ್ಲು ಫ್ರೆಂಡ್ಸ. ನಾನು ಎಲ್ಲ ಕೆಲಸ ಆಗಿದೆ ಆಲ್ಮೋಸ್ಟು. ಇವತ್ತು ಬಿಸಿಲು ಸ್ವಲ್ಪ ಕಮ್ಮಿ ಇದೆ, ಸಿಕ್ಕಾಪಟ್ಟೆ ಸೆಕೆ ಇದೆ ನೋಡಿ. ಇಲ್ಲಿ ಏನೋ ಸೌಂಡ್ ಆಗ್ತಾ ಇದೆ ಹೊರಗಡೆ ಬರೋಷ್ಟರಲ್ಲಿ. ಬಿಸಿಲು ಮಾತ್ರ ಇಲ್ಲ. ನೋಡಿ, ತುಳಸಿ ಕಟ್ಟೆಗೆ ತುಳಸಿ ಗಿಡ ನಟ್ಟಿದ್ನೆಲ್ಲ ಅಲ್ಲಿ, ಅದಕ್ಕೆ ಬಿಸಿಲು ಬರುತ್ತೆ ಅಂಥೇಳಿ ತೆಂಗಿನ ಗರಿ ಇಟ್ಟು ಮುಚ್ಚಿದ್ದೀನಿ, ಬಿಸಿಲು ಬಡಿಬಾರ್ದಲ್ಲ ಅದಕ್ಕಾಗಿ. ಗುಲಾಬಿ ನೋಡಿ ಯಾವ ಥರ ಕಾಣುತ್ತೆ. ನಾನು ಒಂದು ಸ್ಪೆಷಲ್ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಇವತ್ತು. ಅದರ ರೆಸಿಪಿ ಇವತ್ತೇ ಬರುತ್ತೆ, ಸಪೋರ್ಟ್ ಮಾಡಿ. ನೋಡಿ ಇಲ್ಲಿ ಇವತ್ತು ಕರೆಂಟ್ ಇಲ್ಲ, ಕುಡ್ರ ಮನೆಯಲ್ಲಿ ಕೈಯಾಡಿಸಿದಾಗೆ ಆಗ್ತಾಯಿದ್ದೀನಿ ನಮಗೆ. ನೋಡಿ, ಏನಪ್ಪ ಉಪ್ಪಿಟ್ಟು ಅಂದರೆ, ಉಪ್ಪಿಟ್ಟೊಳಗಡೆ ಏನು ಸ್ಪೆಷಲ್ ಅಂದರೆ, ಇದು ಗೋಧಿ ರವೆ ಉಪ್ಪಿಟ್ಟು ಅಲ್ಲ, ಮತ್ತು ಶಾವಿಗೆ ಉಪ್ಪಿಟ್ಟು ಅಲ್ಲ, ಬಾಂಬೆ ರವೆದು ಅಲ್ಲ, ಯಾವುದೂ ಅಲ್ಲ, ಮೆಕ್ಕೆಜೋಳದ್ದು. ಓಹ್, ಮೆಕ್ಕೆಜೋಳದ್ದು ಹೇಗಂತೀರ? ಮೆಕ್ಕೆಜೋಳ ನೋಡಿ, ಈ ಥರ ನಾವು ಮಿಲ್ಲಲ್ಲಿ ಗೋಧಿ ಹೇಗೆ ರವೆ ಮಾಡಿಸ್ತೀವೋ ಆ ಥರ ಇದನ್ನು ರವೆ ಮಾಡಿಸ್ಬೇಕು. ಮೆಕ್ಕೆಜೋಳದ ನುಚ್ಚು ಅಂಥೇಳಿ ಕರಿತೀವಿ, ಗೊಂಜಾಳ ನುಚ್ಚು ಅಂಥೇಳಿ ನಾವು ಉತ್ತರ ಕರ್ನಾಟಕ ಭಾಷೆಯಲ್ಲಿ. ಅದಕ್ಕಾಗಿ ಈಗ ಶ್ರೇಯಮ್ಮ ಬಂದಳು, ಮಧ್ಯಾಹ್ನ ಆಗಿದೆ. ನಾನು ಇದನ್ನೇ ಉಪ್ಪಿಟ್ಟು ಮಾಡಬೇಕು. ಬೆಳಗ್ಗೆಯಿಂದ ಅನ್ನ ಇತ್ತು, ಇವಳು ಊಟ ಮಾಡ್ತಾಳೆ ಬಿಡು ಅಂತ ಬಿಟ್ಟಿದ್ದೆ. ನೋಡಿ ಇಲ್ಲಿ ಅನ್ನ ಕೂಡ ಇದೆ, ಎಷ್ಟೋ ಕೊಂಡು ಅನ್ನ ಇದೆ, ಒಂದು 4 ಚಪಾತಿ ಇದೆ, ಆಲೂಗಡ್ಡೆ ಪಲ್ಯ ಇತ್ತು. ಅವಳಿಗೆ ಬೇಡಂತೆ ಯಾವುದು. ಯಜಮಾನ್ರು ಕೂಡ ಇಲ್ಲ, ಡ್ರೈವಿಂಗ್ ಹೋಗಿದ್ದಾರೆ. ಅದಕ್ಕಾಗಿ ಬೇಡಮ್ಮ, ನನಗೆ ಏನಾದರೂ ಬೇರೆದು ಮಾಡಿಕೊಡು ಸ್ಪೆಷಲ್ ಅಂದ್ಲು. ನಾನು ಉಡುಪಿಯಲ್ಲಿ ಫಸ್ಟ್ ಟೈಮ್ ಈ ಗೊಂಜಾಳ ಉಪ್ಪಿಟ್ಟು ಮಾಡ್ತಾಯಿರೋದು.
ಯಾವತ್ತೂ ಮಾಡಿಲ್ಲ ಅಮ್ಮ, ಹೇಗಾಗುತ್ತೋ ಮಾಡಿಕೊಡು ಅಂತ ಇದ್ಲು ಫ್ರೆಂಡ್ಸ. ನಿಮಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ, ಅದನ್ನೇ ಮಾಡ್ತಾಯಿದ್ದೀನಿ ಇವತ್ತಿನ ರೆಸಿಪಿ ಉಪ್ಪಿಟ್ಟು. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಈಗ ನೀರು ಕುದಿ ಹಿಡಿತಾ ಇದೆ ನೋಡಿ, ಸುತ್ತು ಎಲ್ಲ ನೀರು ಕುದೀಲಿ ಅದು ಚೆನ್ನಾಗಿ. ನೋಡಿ ಉಪ್ಪಿಟ್ಟು ಕುದೀತಾ ಇದೆ. ಅರ್ಶಿನ ಹುಡಿದು ಏನೂ ಹಾಕಿಲ್ಲ. ಕಲರ್ ನೋಡಿ, ಮೆಕ್ಕೆಜೋಳ ಯೆಲ್ಲೋ ಕಲರ್ ಅಂದರೆ ಆರೆಂಜ್ ಕಲರ್ ಇರುತ್ತೆ, ಅದರ ಕಲರ್ ಕೊಡುತ್ತೆ ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿ ಆಯಿತು ಈಗ. ಫ್ರೆಂಡ್ಸ, ಇದನ್ನು ರೆಸಿಪಿ ಮಾಡಿದ್ನೆಲ್ಲ, ಏನಾದರೂ ಒಂದು ಹೊಸತು ಮಾಡಬೇಕಲ್ವ, ಎಷ್ಟು ಮಾಡಿದರೂ ಯೂಸ್ ಬರೋದೇ ಇಲ್ಲ ನೋಡಿ. ಈ ಥರ ಮಾಡ್ತಾಯಿದ್ದೀನಿ. ಮುಚ್ಚಳ ಮುಚ್ತೇನೆ, ಆರುತ್ತೆ. ತಿನ್ನಲಿಕ್ಕೆ ಟೇಸ್ಟ್ ಇರಲ್ಲ ಮತ್ತು ಆರಿದ ನಂತರ. ನೋಡೋಣ ಫ್ರೆಂಡ್ಸ್, ಟ್ರೈ ಮಾಡ್ತೇನೆ ಇದ್ರ ಮೇಲೆ. ಹೀಗೆ ಹಾಕಲೆ ಈ ಥರ ಕರೆಕ್ಟ್ ಆಗುತ್ತಾ ನೋಡಿ. ಸುಡ್ತಾ ಇದೆ ಮಾತ್ರ ಸಿಕ್ಕಾಪಟ್ಟೆ, ಹಿಡಿಲಿಕ್ಕೆ ಬರ್ತಾಯಿಲ್ಲ ನೋಡಿ. ಕರೆಕ್ಟಾಗುತ್ತೆ. ಹಬ್ಬ ಸುಡ್ತಾ ಇದೆ, ಮುಟ್ಲಿಕ್ಕೆ ಆಗ್ತಾಯಿಲ್ಲ. ನೋಡೋಣ ಫ್ರೆಂಡ್ಸ್, ಡೆಕೋರೇಷನ್ ಚೆನ್ನಾಗಿ ಬರುತ್ತಾ ಹೇಗೆ ಬರುತ್ತಾ ಅಂಥೇಳಿ. ವಾವ್, ಹಾಂ ಬಂತಲ್ಲ ನೋಡಿ, ಈ ಥರ ಬಂದಿದೆ. ಈಗ ಇದ್ರ ಮೇಲೆ ಒಂದು ಕರಿಬೇವು ಇದರದ್ದೇ ಇಡ್ತೇನೆ ನೋಡಿ. ಚೆನ್ನಾಗಿ ಬಂತಲ್ಲ ಶ್ರೇ? ನೋಡಿ ಯಾವ್ಯಾವ ಥರ ಎಷ್ಟೆಷ್ಟು ನಾವು ಹರಸಾಹಸ ಪಡ್ಬೇಕು ನೋಡಿ ಫ್ರೆಂಡ್ಸ್. ಇಷ್ಟು ಹರಸಾಹಸ ಪಟ್ಟರು ಕೂಡ ಮತ್ತೆ ವ್ಯೂಸ್ ಇಲ್ಲ, ಏನೂ ಇಲ್ಲ, ಎಷ್ಟು ಕಷ್ಟ ಆಗುತ್ತೆ ನೋಡಿ. ಈಗ ಈ ಥರ ರೆಡಿ ಮಾಡಿದ್ದೇನೆ. ಇದಕ್ಕೆ ಎಷ್ಟು ವ್ಯೂಸ್ ಎಷ್ಟು ಲೈಕ್ಸು ಬರುತ್ತೆ ನೋಡೋಣ ಫ್ರೆಂಡ್ಸ, ಪ್ಲೀಸ್ ಎಲ್ಲರೂ. ಈಗ ಈ ಥರ ಆಗಿದೆ ನೋಡಿ, ಮೆಕ್ಕೆಜೋಳದ ಉಪ್ಪಿಟ್ಟು ರೆಡಿಯಾಗಿದೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಿ, ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ನೋಡಿ, ನಮ್ಮ ಮುಖಗಳು ನೋಡಿದ್ರೆ ನಂಗೆ ಗೊತ್ತಾಗುತ್ತೆ, ಸಿಕ್ಕಾಪಟ್ಟೆ ಸೆಕೆ ಇದೆ, ಕರೆಂಟ್ ಕೂಡ ಇಲ್ಲ. ಅದಕ್ಕೆ 3:30 ಆಗಿದೆ ಮಧ್ಯಾಹ್ನ. ಈಗ ಬೆಳಗ್ಗಿನ ತಿಂಡಿ ನಂದು ಶ್ರೇಯಾಂದಿಬ್ರು, ಅವಳು ತಿಂದಿಲ್ಲ ನೋಡಿ. ಬೆಳಗ್ಗೆ ಬಿಸ್ಕೆಟ್ ಚಾ ತಿಂದು ಎಕ್ಸಾಮ್ ಇದೆ ತೋಡಿದ್ಲು ಬೇಗ 8 ಗಂಟೆಗೆ. ಅನ್ನ ಇತ್ತು, ಊಟ ಮಾಡಿ ಹೋಗಲಿಲ್ಲ, ಬೇಡ ಅಂದ್ಲು. ಅದಕ್ಕೆ ಈಗ ಅವಳು ಬಂದಮೇಲೆ ಬಿಸಿದು ನಾನು ಮೆಕ್ಕೆಜೋಳದ ಉಪ್ಪಿಟ್ಟು ಮಾಡಿದ್ದೀನಿ. ರೆಸಿಪಿ ಬರುತ್ತೆ ನೀಟಾಗಿ ನೋಡಿ. ಇಲ್ಲಿ ತಿನ್ಬೇಕಂತೇಳಿ ಶ್ರೇಯಾ ಮತ್ತು ನಾನು. ಇಲ್ಲಿ ಶ್ರೇಯಮ್ಮ ನೋಡಿ ಹಪ್ಪಳ ಸಂಡಿಗೆ ಒಟ್ಟಿಗೆ ತಿಂತಾಯಿದ್ದಾಳೆ. ಹೊರಗಡೆ ಕೂತೀವಿ ಫ್ರೆಂಡ್ಸ್ ಸೆಕೆಗೋಸ್ಕರ. ಅಲ್ಲ ಶ್ರೇಯ, ಹೇಗಿದೆ ಟೇಸ್ಟು? ಚೆನ್ನಾಗಿ ಉಂಟಾ? ಬರೀ ಸಂಡಿಗೆನೇ ತಿಂತಾಯಿದ್ದೆ, ಉಪ್ಪಿಟ್ಟು ತಿಂತೀನಿ ನಾನು? ಬರೀ ಸಂಡಿಗೆನೇ ತಿನ್ನೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಹಪ್ಪಳ ಕರೆದಿದ್ದೆ ಸಂಡಿಗೆ ಮೊನ್ನೆ, ಅದನ್ನು ಖಾಲಿ ಮಾಡ್ತಾಯಿದ್ದಾಳೆ. ಅದೇ ತಿನ್ನೋದಲ್ಲ.
ಮತ್ತು ಉಪ್ಪಿಟ್ಟು ಟೇಸ್ಟ್ ಆಗಿದೆಯಾ? ಮಾಡ್ಬೋದಾ? ನಾಯಿ ನಾಯಿ ನೋಡಿ, ನಾಯಿ ಮಲಗಲಿಕ್ಕೆ ಸ್ಥಳ ಚೆನ್ನಾಗಿದೆ. ಅದಕ್ಕೆ ಒಳ್ಳೇದು, ಅದೊಂದು ಬಂದು ಮಲಗಿಬಿಡುತ್ತೆ ಅಲ್ಲಿ ಹೋಗಿ ಶೆಡ್ಡಲ್ಲಿ. ಇದು ಕವರ್ ನಾವು ಈಗ ಮೇಲೆ ಕಟ್ಕೋಬೇಕು. ಅಲ್ಲಿ ತಂದಿಟ್ಟಿನಿ, ಎಲ್ಲ ಟೈರಸ್ ಮೇಲೆ ತೊಳೆದಿದೆ ಅದು. ಇಲ್ಲಿ ಮೇಲೆ ಹಿಂದೆಲ್ಲ ಕಟ್ಕೋಬೇಕು ಅಲ್ಲಿ ಶೆಡ್ಡಿನ ಮೇಲೆ. ನೋಡಿ, ಬಿಸಿಲೆಲ್ಲ ಏನಿಲ್ಲ, ಕೂತಿದ್ದೀವಿ ಫ್ರೆಂಡ್ಸ. ಇದು ತಿಂಡಿ ತಿಂತೇನೆ ಈಗ, ಮತ್ತೆ ಸಿಗ್ತೇನೆ. ನಾನಿಲ್ಲಿ ಮೆಕ್ಕೆಜೋಳದ್ದು ಅಂದರೆ ಬಾಂಬೆ ರವೆದದು ಎಲ್ಲ ಥರದ್ದು ಉಪ್ಪಿಟ್ಟು ಮಾಡ್ತೇವೆ. ಮೆಕ್ಕೆಜೋಳದ್ದು ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಒಂದು ಬೌಲು ಈ ಥರ ಬರುತ್ತೆ ಮೆಕ್ಕೆಜೋಳದ್ದು. ಮೆಕ್ಕೆಜೋಳ ಅಂದರೆ ಸ್ವೀಟ್ ಕಾರ್ನ್ದು, ಉತ್ತರ ಕರ್ನಾಟಕ ಸೈಡ. ಇದು ನಾವು ಗದ್ದೆಯಲ್ಲಿ ಬೆಳೆದಿರೋದ್ರಿಂದ ನಾವು ಇದನ್ನು ಒಡೆಸ್ಕೊಂಬಂದು ಇಟ್ಟಿರ್ತೀವಿ ಮನೆಯಲ್ಲಿ ಯಾವಾಗಲೂ. ನಮಗೆ ಎಷ್ಟು ಬೇಕು ಅಷ್ಟು ಮೆಕ್ಕೆಜೋಳನ ತಗೋತೇನೆ ನಾನು. 1.5 ಬೌಲ್ನಷ್ಟು ಮೆಕ್ಕೆಜೋಳನ ತೊಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೇನೆ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತೇನೆ. ಇದನ್ನೀಗ ನಾವು ಚೆನ್ನಾಗಿ ಹುರ್ಕೋಬೇಕು. ಉದುರು ಉದುರಾಗಿ ಬರುತ್ತೆ ಉಪ್ಪಿಟ್ಟು, ತುಂಬಾ ಟೇಸ್ಟಿ. ಇದನ್ನು ಹಾಗೇನೂ ಮಾಡ್ಕೊಂಡು ತಿನ್ಬೋದು ನಾವು. ಸ್ವಲ್ಪ ಉಪ್ಪು ಹಾಕಿ ಬಿಸಿ ನೀರಲ್ಲಿ ಕುದಿಸ್ಬೇಕು, ಅನ್ನ ಮಾಡ್ತೀವಲ್ಲ ಆ ಥರ. ಅದನ್ನು ಕೂಡ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಇದರದ್ದು ಉಪ್ಪಿಟ್ಟು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಇದನ್ನೀಗ ಚೆನ್ನಾಗಿ ಹುರ್ಕೋತೇನೆ ನಾನು. ನೋಡಿ, ಈಗ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಕಾಣ್ತಿರ್ಬೋದು ನಿಮಗೆ. ಈಗ ಇದನ್ನು ಒಂದು ಪ್ಲೇಟಿಗೆ ಎಲ್ಲವನ್ನು ತಕ್ಕೊಂಡ್ಬಿಡ್ತೇನೆ ನಾನು. ಇವೆಲ್ಲ ಇದರನ್ನದ್ದು ನೋಡಿ. ಮತ್ತೆ ನಾನು ಅದೇ ಕಡಾವಂಗಿನೇ ಇಟ್ಕೊಂಡಿದ್ದೇನೆ. ಈಗ ಇದಕ್ಕೆ 1ರಿಂದ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಆಲ್ರೆಡಿ ಕಾದಿದೆ. ಇದಕ್ಕೆ ನಾನು ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಕರಿಬೇವು ಸೊಪ್ಪು ಹಾಕಿದ ಮೇಲೆ ಸ್ವಲ್ಪ ಒಂದು 4 ಟೇಬಲ್ ಸ್ಪೂನಷ್ಟು ಶೇಂಗಾನ ಹಾಕ್ತಾಯಿದ್ದೀನಿ. ಗ್ಯಾಸನ್ನು ಸ್ಲೋ ಇಟ್ಕೊಳ್ಳಿ, ಸಿಡೀತದೆ ನಮಗೆ. ನೋಡಿ, ಈಗ ಶೇಂಗಾ ಹಾಕಿದ ಮೇಲೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥದ್ದು ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಚೆನ್ನಾಗಿ. ಹಾಗೆ ಒಂದು ದೊಡ್ಡದು ಟೊಮೆಟೊ. ಟೊಮೆಟೊ ಇಲ್ಲ ಅಂದರೆ ನೀವು ಹುಣಸಿನ ಹುಳಿ ರಸ ಬರುತ್ತಲ್ಲ, ಅದನ್ನು ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಇದಕ್ಕೆ ಈಗ ನೋಡಿ, ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಕಾಯಿ ಮೆಣಸನ್ನು ಹಾಕ್ತಾ ಇದ್ದೀನಿ. ಕಾಯಿ ಮೆಣಸು ಸ್ವಲ್ಪ ಹಾಕಿದ್ದೀನಿ, ತುಂಬಾ ಖಾರ ಇದೆ ಅದು ಸಣ್ಣ ಮೆಣಸು. ನೋಡಿ, ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಎಷ್ಟು ಬೇಕಾಗುತ್ತೋ ಅಷ್ಟು. ಫ್ರೆಂಡ್ಸ್, ಇದಕ್ಕೆ ಹಳದಿ ಪೌಡ್ರ್ ಅದೇನು ಸೇರಿಸೋದು ಬೇಡ, ಅರಿಶಿನ ಹುಡಿಯೋದು. ಯಾಕಂದರೆ ಮೆಕ್ಕೆಜೋಳ ಹಳದಿ ಕಲರ್ ಇರೋದ್ರಿಂದ ಏನು ಬೇಡ ಅದಕ್ಕೆ. ಈಗ ಇದಕ್ಕೆ ನೋಡಿ, ಇದಕ್ಕೆ ನಾವು ಗೋಧಿ ರವೆಗೆ ಯಾವ ಥರ ನೀರು ಎಷ್ಟು ಬೇಕು ನೋಡಿ. ಗೋಧಿ ರವೆ ಹಾಗೆ ಇವು ಕೂಡ ಗಟ್ಟಿ ಇರ್ತವೆ. ಗೋಧಿ ರವೆಗೆ ನೀರು ಎಷ್ಟು ಹಾಕೋತೀರಿ ಅಷ್ಟೇ ನೀರು ಕೂಡ ಹಾಕ್ಕೊಳ್ಳಿ ಇದಕ್ಕೂ ಕೂಡ. ನೋಡಿ, ಈಗ ನಾನು ಇಲ್ಲಿ ಒಂದು ಚರಿಗೆಕ್ಕಿಂತ ಜಾಸ್ತಿ ನೀರು ಹಾಕ್ತೇನೆ. ನೋಡಿ, 1.5 ಚರಿಗೆ ಅಷ್ಟು ನೀರು ಹಾಕ್ತೇನೆ 1.5 ಬಟ್ಟಲ್ಗೆ. ಈಗ ಇದು ನೀರು ಕುದೀಲಿ. ಇದು ಸ್ವಲ್ಪ ಇದಕ್ಕೆ ಬೆಲ್ಲ ಕೂಡ ಆ್ಯಡ್ ಮಾಡ್ತೇನೆ. ನೋಡಿ, ಒಂದಿಷ್ಟು ಬೆಲ್ಲನ ಆ್ಯಡ್ ಮಾಡ್ತಾ ಇದ್ದೀನಿ. ಬೆಲ್ಲ ಹಾಕಿದ್ರೇ ರುಚಿ ಹೆಚ್ಚು ಕೊಡುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ. ಈಗ ಇದು ನೀರು ಕುದಿಬೇಕು ನಮಗೆ. ನೋಡಿ, ಈಗ ನೀರು ಕುದೀತಾ ಇದೆ. ಈ ಸಮಯದಲ್ಲಿ ನೀವು ಉಪ್ಪು ಖಾರನ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಅಥವಾ ಖಾರ ಕಮ್ಮಿ ಆಗಿದ್ದರೆ ಹಾಕ್ಕೋಬೋದು. ನಾನು ಚೆಕ್ ಮಾಡಿದ್ದೆ, ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಹಾಕಿದ್ದೇನೆ. ಈಗ ಹುರಿದಿಟ್ಟಿರುವಂಥ ಗೋಧಿ ರವೆನ ಹಾಕ್ತಾ ಇದ್ದೀನಿ ನೋಡಿ. ಇದು ಯಾವ ಕಾರಣಕ್ಕೂ ಗಂಟಾಗಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಹಾಕಿದರೆ ಕುದಿಲಿಕ್ಕೆ ತುಂಬಾ ಕಷ್ಟ. ಸ್ವಲ್ಪ ಗೋಧಿ ರವೆಕ್ಕಿಂತ ಗಟ್ಟಿ ಇರುತ್ತೆ ಇದು. ಕುದಿಬೇಕು ಅಂದರೆ ಚೆನ್ನಾಗಿ ನಮಗೆ ಇಷ್ಟು ಸಾಕು, ಚೆನ್ನಾಗಿ ಕುದಿಬೇಕು. ಇದನ್ನು ಇದೇ ಥರನೂ ಮಾಡ್ತಾರೆ ಮಿದುವಾಗಿ. ನಾನಿಲ್ಲಿ ಮಿದುವಾಗಿ ಇಲ್ಲ, ಉದುರುದುರಾಗಿ ಮಾಡ್ತಾಯಿದ್ದೀನಿ. ಕುದೀಲಿ ಇದು ಈಗ ಚೆನ್ನಾಗಿ. ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂತು. ಅದಕ್ಕೆ ಇದಕ್ಕೆ ಹಳದಿ ಪೌಡರನ್ನು ಸೇರಿಸಲಿಲ್ಲ. ಬೇಕಾದರೆ ನೀವು ಹಾಕ್ಕೋಬೋದು, ಬೇಡಾದರೆ ಸ್ಕಿಪ್ ಮಾಡಿ. ನಾನಿಲ್ಲಿ ಹಾಕಿಲ್ಲ. ಈಗ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಡ್ತೇನೆ. ನಿಮಗೆ ಹೇಗೆ ಅನಿಸ್ತು ಉಪ್ಪಿಟ್ಟು ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಒಂದು ಇದನ್ನು ಈ ಥರ ಮಿದು ಇರುವಾಗಲೇ ನಾವು ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಒಂದು ಮಿನಿಮಮ್ ಏನೂ ಇಲ್ಲ ಅಂದರೂ ಒಂದು 10 ನಿಮಿಷ ಆದ್ರೂ ಇದನ್ನು ಈಗ ಬಿಟ್ಬಿಡ್ತೇನೆ. ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಇದು ಉಮ್ಗೊಳ್ಬೇಕು. ಈ ಥರ ಒಂದು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಬಿಟ್ಟ ಮೇಲೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, 10 ನಿಮಿಷ ಆದಮೇಲೆ ವಾವ್, ನೋಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಉಪ್ಪಿಟ್ಟು. ಇದನ್ನೀಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಉಪ್ಪಿಟ್ಟು ಮೆಕ್ಕೆಜೋಳದ್ದು ಹೇಗೆ ಬಂದಿದೆ, ಉದುರು ಉದುರಾಗಿ ತುಂಬಾ ಚೆನ್ನಾಗಿ ಬಂದಿದೆ, ಮಸ್ತಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ, ಕಲರ್ಫುಲ್ಲಾಗಿ ಬಂದಿದೆ, ಅಷ್ಟೇ ಟೇಸ್ಟ್ ಕೂಡ ಇದೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮೆಕ್ಕೆಜೋಳದ್ದು. ನೀವು ಒಮ್ಮೆ ಟ್ರೈ ಮಾಡ್ತೀರಿ ಅಂಥೇಳಿ ಅಂದ್ಕೊಂಡಿದ್ದೇನೆ.